ಈ ವಿಡಿಯೋದಲ್ಲಿ ನೀವು ಬೇಳೆ ಹೋಳಿಗೆ ಹಾಗೆಯೇ ಹೋಳಿಗೆ ಸಾರು ಹೇಗೆ ಮಾಡೋದು ಅಂತ ಹೇಳಿ ತಿಳ್ಕೊಬಹುದು. ಸೊ ಪ್ಲೀಸ್ ವಿಡಿಯೋನ ಎಂಡ್ವರೆಗೂ ನೋಡಿ.
ಬನ್ನಿ, ಇವತ್ತು ನಿಮ್ಮೆಲ್ಲರಿಗೂ ರುಚಿಯಾದ ತೊಗರಿಬೇಳೆ ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಹೋಳಿಗೆ ಮಾಡೋದು ಕಷ್ಟ ಅಂತ ಅಂದ್ಕೊತಾರೆ ತುಂಬ ಜನ. ಆದರೆ ನೀವು ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ಆಮೇಲೆ ನೀವೇ ಪದೇ ಪದೇ ಮಾಡ್ತೀರಾ, ಅಷ್ಟು ಈಸಿ ಇದೆ ಈ ಮೆಥಡ್. ನೋಡಿ, ಪೂರಿ ಥರ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ಹಾಗೆಯೇ ತುಂಬ ಸ್ಮೂತ್ ಕೂಡ ಆಗುತ್ತೆ ಈ ಹೋಳಿಗೆ. ಬನ್ನಿ, ಈ ತೊಗರಿಬೇಳೆ ಹೋಳಿಗೆ ಮಾಡಲಿಕ್ಕೆ ಏನೇನು ಪದಾರ್ಥಗಳು ಬೇಕು, ಹಾಗೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕಣಕದ ಹಿಟ್ಟು ರೆಡಿ ಮಾಡ್ಕೊಳ್ಲಿಕ್ಕೆ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ಗೆ ಒಂದು ಬಟ್ಲು ಮೈದಾ ಹಿಟ್ಟು ಹಾಕ್ತಾ ಇದ್ದೀನಿ. ಇಲ್ಲಿ ಮೈದಾ ಹಿಟ್ಟು ಜೊತೆಗೆ ಸ್ವಲ್ಪ ಚಿರೋಟಿ ರವೆ ಕೂಡ ಬಳಸಬಹುದು, ಆದರೆ ನಾನಿಲ್ಲಿ ಪೂರ್ತಿ ಮೈದಾ ಹಿಟ್ಟು ಮಾತ್ರ ಹಾಕಿದ್ದೀನಿ. ಜೊತೆಯಲ್ಲಿ ಸ್ವಲ್ಪ ಉಪ್ಪು, ಆ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಲಿಸ್ತಾ ಹೋಗಬೇಕು. ಒಮ್ಮೆಲೆ ಹೆಚ್ಚಿಗೆ ನೀರು ಹಾಕೋದ್ರಿಂದ ಹಿಟ್ಟು ರಾಡಿಯಾಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಮೆತ್ತಗಾಗೋ ಹಾಗೆ ಕಲಿಸ್ತಾ ಹೋಗಬೇಕು. ನಾವು ಈ ಕಣಕದ ಹಿಟ್ಟನ್ನ ಎಷ್ಟು ಸ್ಮೂತಾಗಿ ಕಲಿಸ್ತೀವೋ ಹೋಳಿಗೆ ಕೂಡ ಅಷ್ಟೇ ಸ್ಮೂತಾಗಿ ಬರುತ್ತೆ. ಹಾಗಾಗಿ ನಾವು ಚಪಾತಿ ಅಥವಾ ಪೂರಿಗೆ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಸ್ಮೂತಾಗಿ ಹೋಳಿಗೆಗೆ ಹಿಟ್ಟನ್ನ ಕಲಿಸ್ಕೋಬೇಕು. ನೋಡಿ, ಮಧ್ಯೆ ಮತ್ತೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಆದಷ್ಟು ಸ್ಮೂತ್ ಮಾಡ್ತಾ ಹೋಗಬೇಕು ಹಿಟ್ಟನ್ನ. ಚೆನ್ನಾಗಿ ನಾದ್ಕೊಂಡಷ್ಟು ಹೋಳಿಗೆ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಕಲಸಿ ಆಯಿತು. ಈಗ ಇದಕ್ಕೆ 4ರಿಂದ 5 ಚಮಚದಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕೋದ್ರಿಂದ ಹಿಟ್ಟು ತುಂಬಾ ಸ್ಮೂತ್ ಆಗುತ್ತೆ. ಎಣ್ಣೆ ಹಾಕಿ ಆದ ನಂತರ ಆ ಎಣ್ಣೆ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಚೆನ್ನಾಗಿ ನಾದ್ಕೋಬೇಕು. ಇಲ್ಲಿ ಕಣಕ ನಾದ್ಕೊಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೊದಲೇ ನಿಮಗೆ ತಿಳಿಸಿದ ಹಾಗೆ ಕಣಕ ಎಷ್ಟು ಸ್ಮೂತ್ ಆಗುತ್ತೋ ಹೋಳಿಗೆ ಕೂಡ ಅಷ್ಟೇ ಸ್ಮೂತಾಗಿ ಬರುತ್ತೆ. ನೋಡಿ, ಈಗ ಕಲಸಿ ಆಯಿತು. ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು 3ರಿಂದ 4 ತಾಸು ಈ ಹಿಟ್ಟನ್ನ ನೆನಿಲಿಕ್ಕೆ ಬಿಡಬೇಕು. ಮಿನಿಮಮ್ 3 ತಾಸಾದರೂ ಬಿಟ್ಟರೆ ಒಳ್ಳೆಯದು. ಆಗ ಹಿಟ್ಟು ತುಂಬಾ ಸ್ಮೂತ್ ಆಗುತ್ತೆ, ಹೋಳಿಗೆ ಕೂಡ ಚೆನ್ನಾಗಿ ಬರುತ್ತೆ. ಬನ್ನಿ, ಅಷ್ಟರಲ್ಲಿ ಈಗ ಹೂರಣಕ್ಕೆ ರೆಡಿ ಮಾಡ್ಕೊಳ್ಳೋಣ. ಹೂರಣಕ್ಕೆ ಇಲ್ಲಿ ನಾನು 1 ಕಪ್ ತೊಗರಿಬೇಳೆ, ಹಾಗೆ 1 ಕಪ್ಪು ಬೆಲ್ಲ, 4 ಏಲಕ್ಕಿ ಉಪಯೋಗಿಸ್ತಾ ಇದ್ದೀನಿ. 1 ಕಪ್ ಬೇಳೆಗೆ 1 ಕಪ್ ಬೆಲ್ಲ ಸಾಕಾಗುತ್ತೆ, ಈಕ್ವಲ್ ಕ್ವಾಂಟಿಟಿ ಕರೆಕ್ಟ್ ಆಗುತ್ತೆ. ಬೇಳೆ ಬೇಯಿಸ್ಲಿಕ್ಕೆ ಇಡಲಿಕ್ಕೆ ಮೊದಲು ನೀರು ಕುದಿಲಿಕ್ಕೆ ಇಡಬೇಕು. ಹಾಗಾಗಿ ಒಂದು ಪಾತ್ರೆಯಲ್ಲಿ ನಾನೀಗ 5ರಿಂದ 6 ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಬೇಳೆ ತಗೊಂಡಿದ್ದ ಕಪ್ನಲ್ಲೇ 6 ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಇದನ್ನು ಅಂದಾಜಿನಲ್ಲಿ ಕೂಡ ಹಾಕಬಹುದು, ಆದರೆ ಹೊಸದಾಗಿ ಹೋಳಿಗೆ ಮಾಡ್ತಿರೋರಿಗೆ ಎಷ್ಟು ನೀರು ಬೇಕು ಅಂತ ಕನ್ಫ್ಯೂಸ್ ಆಗಬಹುದು. ಆದ್ದರಿಂದ ನಾನಿಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ, 6 ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ.
ಈ ನೀರು ಚೆನ್ನಾಗಿ ಕುದಿಯಲಿಕ್ಕೆ ಸ್ಟಾರ್ಟ್ ಆದಮೇಲೆ ಇದರಲ್ಲಿ ತೊಗರಿಬೇಳೆನ ಸೇರಿಸಬೇಕು. ಇಲ್ಲಿ ಬೇಳೆ ಬೇಯಿಸಲಿಕ್ಕೆ ನೀರಿನ ಅಳತೆ ಯಾಕೆ ಹೇಳಿದೆ ಅಂದರೆ, ಹೋಳಿಗೆ ಅಂದಮೇಲೆ ಕಟ್ಟಿನ ಸಾರು ಇರಲೇಬೇಕಲ್ವ. ಸೊ ಕಟ್ಟು ಚೆನ್ನಾಗಿ ಬರಬೇಕು ಅಂದರೆ ಮಿನಿಮಮ್ ಇಷ್ಟು ನೀರು ಬೇಕಾಗುತ್ತೆ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ನಡುವೆ ನಡುವೆ ಚಮಚದಿಂದ ಸ್ವಲ್ಪ ಕೈಯಾಡಿಸ್ತಾ ಇರಿ. ಸೊ ನಿಮಗೆ ಎಷ್ಟು ಬೆಂದಿದೆ ಬೇಳೆ ಗೊತ್ತಾಗುತ್ತೆ. ಬೆಂದಿದೇನೋ ಇಲ್ಲೋ ಅಂತ ಕೈನಲ್ಲಿ ತಗೊಂಡು ಸ್ವಲ್ಪ ಪ್ರೆಸ್ ಮಾಡಿ ನೋಡಿದ್ರೆ ತಿಳಿಯುತ್ತೆ. ಅದು ಚೆನ್ನಾಗಿ ಒಡೀತು ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಬೇಳೆ ಚೆನ್ನಾಗಿ ಬೆಂದಿಲ್ಲ ಅಂದರೆ ಹೂರಣ ಸ್ಮೂತ್ ಆಗೋದಿಲ್ಲ. ಆಗ ಹೋಳಿಗೆ ಲಟ್ಟಿಸುವಾಗ ಹರಿಯೋ ಚಾನ್ಸಸ್ ಇರುತ್ತೆ. ಸೊ ಬೇಳೆನ ಚೆನ್ನಾಗಿ ಬೇಯಿಸೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಬೇಳೆ. ಈಗ ಗ್ಯಾಸ್ ಆಫ್ ಮಾಡಿ ನೀರು ಬಸಿಬೇಕು. ಅಂದರೆ ಕಟ್ಟು ಮತ್ತು ಬೇಳೆನ ಸೆಪ್ರೇಟ್ ಮಾಡಬೇಕು. ನೋಡಿ, ಈಗ ಬೇಳೆ ಬಸಿದಿಟ್ಟಿದ್ದೀನಿ ನಾನು, ಕಟ್ಟು ಸೆಪ್ರೇಟ್ ಆಗಿದೆ. ಈಗ ಬೇಳೆಗೆ ಬೆಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿ ಕಟ್ಟು ಬಸಿಬೇಕು ಚೆನ್ನಾಗಿ, ಇಲ್ಲ ಅಂದರೆ ಬೆಲ್ಲ ಸೇರಿಸಿದ ತಕ್ಷಣ ಮತ್ತೆ ತುಂಬ ನೀರು ನೀರಾಗೋ ಚಾನ್ಸಸ್ ಇರುತ್ತೆ. ಬನ್ನಿ, ಈಗ ಬಸ್ದಿಟ್ಟಿರೋ ಬೇಳೆಗೆ ಬೆಲ್ಲ ಸೇರಿಸೋಣ. 1 ಕಪ್ ಬೇಳೆಗೆ 1 ಕಪ್ ಬೆಲ್ಲ ಅಳತೆಯಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಬೆಲ್ಲ ಕರಗೋ ತನಕ ಮಂದ ಉರಿನಲ್ಲಿ ಇದನ್ನು ಕುದಿಸ್ಬೇಕು. ಬೆಲ್ಲ ಕರಗ್ತಿದ್ದ ಹಾಗೆ ಸ್ವಲ್ಪ ಇದು ನೀರಾಯ್ತೇನೋ ಅನಿಸುತ್ತೆ, ಆದರೆ ಬೆಲ್ಲ ಪೂರ್ತಿ ಕರಗಿ ಬೇಳೆ ಜೊತೆ ಹೊಂದಿಕೆ ಆಗೋಯ್ ಆ ನೀರು ಇಂಗೋ ತನಕ ಸ್ವಲ್ಪ ಕುದಿಸಿದ ನಂತರ ಮತ್ತೆ ಗಟ್ಟಿ ಆಗುತ್ತೆ. ನೋಡಿ, ಈಗ ಬೆಲ್ಲ ಪೂರ್ತಿಯಾಗಿ ಕರಗಿದೆ. ಬೇಳೆ ಜೊತೆಯಲ್ಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರೋದ್ರಿಂದ ಬೇಳೆ ಕೂಡ ಎಷ್ಟು ಒಳ್ಳೆ ಕಲರ್ ಬಂದಿದೆ. ಈಗ ಇದು ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಆರ್ಲಿಕ್ಕೆ ಬಿಡಬೇಕು. ಆನಂತರ ಇದನ್ನು ಮಿಕ್ಸಿಗೆ ಅಥವಾ ಗ್ರೈಂಡರ್ಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಪೂರ್ತಿ ಆರ್ಬಿಟ್ರೂ ಅಷ್ಟು ಚೆನ್ನಾಗಿ ರುಬ್ಕೊಳಕ್ಕೆ ಬರೋದಿಲ್ಲ, ಸ್ವಲ್ಪ ಬೆಚ್ಚಗಿರೋ ಹಾಗೆ ಮಿಕ್ಸಿ ಮಾಡಿದರೆ ಒಳ್ಳೆಯದು. ಈ ಹಂತದಲ್ಲಿ ಇದಕ್ಕೆ ಏಲಕ್ಕಿ ಸೇರಿಸ್ಬಿಟ್ಟು ಮಿಕ್ಸಿನಲ್ಲಿ ಹಾಕಿ ನುಣ್ಣಗೆ ರುಬ್ಕೋಬೇಕು. ಗ್ರೈಂಡರ್ನಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ನುಣ್ಣಗಾಗುತ್ತೆ. ಗ್ರೈಂಡರ್ ಇಲ್ಲ ಅಂದರೂ ಪರವಾಗಿಲ್ಲ, ಮಿಕ್ಸಿಯಲ್ಲಿ ಕೂಡ ಮಾಡ್ಕೋಬಹುದು. ನೋಡಿ, ಈಗ ನುಣ್ಣಗೆ ರುಬ್ಬಿದ ನಂತರ ಹೂರಣ ರೆಡಿ ಆಯಿತು. ಜೊತೆಯಲ್ಲಿ ಕಣಕ ಕೂಡ ರೆಡಿ ಇದೆ. ಬನ್ನಿ, ಈಗ ಹೇಗೆ ಮಾಡೋದು ಹೋಳಿಗೆ ಅಂತ ನೋಡೋಣ. ನಾನಿಲ್ಲಿ ಹೋಳಿಗೆ ಲಟ್ಟಿಸುವಾಗ ಹಿಟ್ಟು ಹಚ್ಚಿ ಲಟ್ಟಿಸ್ತಾ ಇದ್ದೀನಿ, ಎಣ್ಣೆ ಉಪಯೋಗಿಸ್ತಾ ಇಲ್ಲ. ಹಾಗಾಗಿ ಲಟ್ಟಿಸೋ ಮಣೆಗೆ ಒಂದು ಶುದ್ಧವಾದ ಬಟ್ಟೆ ಕಟ್ಕೋಬೇಕು ಮೊದಲಿಗೆ. ನೋಡಿ, ಹೇಗೆ ಕಟ್ಟೋದು ಅಂತ ಇಲ್ಲಿ ತೋರಿಸಿದ್ದೀನಿ.
ಹೀಗೆ ಒಂದು ಶುದ್ಧವಾದ ಬಟ್ಟೆನ ಮೇಲ್ಗಡೆಯಿಂದ ಸ್ಟಾರ್ಟ್ ಮಾಡಿ ಹಿಂದ್ಗಡೆಗೆ 4 ಮೂಲೆನೂ ತೊಗೊಂಡ್ಬಿಟ್ಟು ಗಂಟು ಹಾಕಬೇಕು. ಇದರಿಂದ ಟೈಟಾಗಿ ಕೂರುತ್ತೆ ಬಟ್ಟೆ, ಸೊ ಲಟ್ಸೋವಾಗ ತೊಂದರೆ ಆಗೋದಿಲ್ಲ. ಹೀಗೆ ಬಟ್ಟೆ ಕಟ್ಟೋದ್ರಿಂದ ಮಣೆಗೆ ಹತ್ತಿ ಹೋಳಿಗೆ ಹರಿಯೋ ಚಾನ್ಸಸ್ ಕಡಿಮೆ ಇರುತ್ತೆ. ಈಗ ಎಣ್ಣೆ ಹೋಳಿಗೆ ಮಾಡೋವಾಗ ಬಾಳೆ ಎಲೆ ಅಥವಾ ಹೋಳಿಗೆ ಶೀಟ್ ಉಪಯೋಗಿಸ್ತೀವಲ್ಲ, ಹಾಗೆ ಇಲ್ಲಿ ಬಟ್ಟೆ ಉಪಯೋಗಿಸ್ತಾ ಇದ್ದೀವಿ. ಈಗ ಹೂರ್ಣನ ಸ್ವಲ್ಪ ಸ್ವಲ್ಪ ತಗೊಂಡು ಉಂಡೆಗಳಾಗಿ ಮಾಡಿಟ್ಕೊಂಡಿದ್ದೀನಿ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸ್ವಲ್ಪ ಒಣ ಹಿಟ್ಟನ್ನ ಮಣೆ ಮೇಲೆ ಸವರಿ, ಆನಂತರ ಕಣಕದ ಹಿಟ್ಟು ತಗೊಂಡು ಅದನ್ನು ಕೂಡ ಒಣ ಹಿಟ್ಟಿನಲ್ಲಿ ಸ್ವಲ್ಪ ಅದ್ದಿ ಹೀಗೆ ಲಟ್ಟಿಸ್ಬಿಟ್ಟು ಸ್ವಲ್ಪ ಅಗಲ ಮಾಡ್ಕೋಬೋದು, ಅಥವಾ ಕೈನಲ್ಲಿ ಕೂಡ ಪ್ರೆಸ್ ಮಾಡಿ ಅಗಲ ಮಾಡಬಹುದು. ನೋಡಿ ಈ ರೀತಿ ಹೀಗೆ ಅಗಲ ಮಾಡಿ ಇದರೊಳಗಡೆ ಈಗ ಹೂರಣ ತುಂಬಬೇಕು. ತುಂಬಿದ ನಂತರ ಚೆನ್ನಾಗಿ ಸುತ್ತಲುವರೆದು ಕ್ಲೋಸ್ ಮಾಡಬೇಕು ಅದನ್ನು. ಎಲ್ಲೂ ನಡುವೆ ಗ್ಯಾಪ್ ಆಗದೇ ಇರೋ ಹಾಗೆ ಪೂರ್ತಿ ಚೆನ್ನಾಗಿ ಕ್ಲೋಸ್ ಮಾಡಬೇಕು. ಹಾಗೆ ಗ್ಯಾಪ್ ಆದರೆ ಹೂರಣ ಹೊರಗೆ ಬರೋ ಚಾನ್ಸಸ್ ಇರುತ್ತೆ. ಹೂರಣ ಹೊರಗೆ ಬಂದರೆ ಹೋಳಿಗೆ ಹರಿಯುತ್ತೆ. ಹಾಗಾಗಿ ಚೆನ್ನಾಗಿ ಕವರ್ ಮಾಡಿ ಕ್ಲೋಸ್ ಮಾಡಬೇಕು. ಇಷ್ಟಾದ ನಂತರ ಮತ್ತೊಮ್ಮೆ ಒಣ ಹಿಟ್ಟಿನಲ್ಲಿ ಅದನ್ನು ಅದ್ಬಿಟ್ಟು ಮಣೆ ಮೇಲೆ ತಗೊಂಡು ನಿಧಾನವಾಗಿ ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿ ಸ್ವಲ್ಪ ಅಗಲ ಆದ ನಂತರ ಲಟ್ಟಣಿಗೆಯಿಂದ ಲಟ್ಟಿಸ್ತಾ ಹೋಗಬೇಕು. ಚಪಾತಿ ಹೇಗೆ ಲಟ್ಟಿಸ್ತೀರೋ ಹಾಗೇನೆ ಲಟ್ಟಿಸ್ತಾ ಹೋಗಬೇಕು. ಆದರೆ ತಿರುವಿ ಹಾಕೋದಿಲ್ಲ, ಒಂದೇ ಸೈಡ್ ಲಟ್ಟಿಸ್ಬೇಕು ಅಷ್ಟೇ. ನೋಡಿ ಹೀಗೆ ಎಷ್ಟು ಸಾಧ್ಯನೋ ಅಷ್ಟು ಅಗಲವಾಗಿ, ಅಂದರೆ ತೆಳ್ಳಗಾಗೋಷ್ಟು ಲಟ್ಟಿಸ್ತಾ ಹೋಗಬೇಕು. ಇಷ್ಟು ರೆಡಿ ಆಗುವಷ್ಟರಲ್ಲಿ ಈ ಕಡೆ ತವಾ ಬಿಸಿಗಿಟ್ಕೊಂಡಿರಬೇಕು. ಸೊ ಈಗ ತವಾ ಬಿಸಿಯಾಗಿದೆ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮೊದಲಿಗೆ ಅದ್ರ ಮೇಲೆ ಈಗ ಲಟ್ಸಿರುವಂಥ ಹೋಳಿಗೆ ಹಾಕಬೇಕು. ಹೀಗೆ ಮೀಡಿಯಮ್ ಉರಿನಲ್ಲಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು ಹೋಳಿಗೆನ. ಈಗ ತಿರುಗಿಸಿ ಹಾಕಿದ ನಂತರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಬೇಕು. ಇಲ್ಲಿವರೆಗೂ ನಾವು ಹೋಳಿಗೆಗೀಗ ಎಣ್ಣೆ ಬಳಸಿಲ್ಲ, ಈಗ ಬೇಯಿಸೋವಾಗ ಮಾತ್ರ ಎಣ್ಣೆ ಹಾಕ್ತಾ ಇದ್ದೀವಿ. ನೋಡಿ ಎಷ್ಟು ಚಂದ ಪೂರಿ ಥರ ಉಬ್ಬಿ ಬರುತ್ತೆ. ಇದೇ ರೀತಿ ಉಳಿದೆಲ್ಲದನ್ನು ಒಂದಾದ ನಂತರ ಒಂದು ಮಾಡ್ತಾ ಹೋಗಬೇಕು. ನಾವಿಲ್ಲಿ ಹಿಟ್ಟಚ್ಚಿ ಲಟ್ಸಿರೋದ್ರಿಂದ ಹೋಳಿಗೆ ಹರಿಯೋ ಚಾನ್ಸಸ್ ಕಡಿಮೆ ಇರುತ್ತೆ. ಹೊಸದಾಗಿ ಹೋಳಿಗೆ ಮಾಡೋದನ್ನು ಕಲಿತಾ ಇರೋರಿಗೆ ಈ ಮೆಥಡ್ ತುಂಬಾ ಉಪಯೋಗ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಎಣ್ಣೆ ಬಳಕೆ ಕೂಡ ಕಡಿಮೆ ಆಗುತ್ತೆ. ಹಾಗಂತ ಈ ಹೋಳಿಗೆ ಏನು ತುಂಬ ಡ್ರೈ ಆಗೋದಿಲ್ಲ, ಎಣ್ಣೆ ಹೋಳಿಗೆ ರೀತಿಯೇ ಸ್ಮೂತಾಗಿ ಬರುತ್ತೆ.
ಈ ಹಿಂದೆ ನಮ್ಮ ಚಾನಲ್ನಲ್ಲಿ ಕಾಯಿ ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸಿದ್ವಿ, ಎಲ್ಲ ನೋಡಿರ್ತೀರಾ ಅನ್ಕೋತೀನಿ. ಅಕಸ್ಮಾತ್ ಯಾರಿಗಾದರೂ ಮಿಸ್ ಆಗಿದ್ದರೆ ಮೇಲ್ಗಡೆ ಐ ಬಟನಲ್ಲಿ ಅದರ ಲಿಂಕ್ ಶೇರ್ ಮಾಡ್ತಾ ಇದ್ದೀನಿ, ಚೆಕ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಿಮಗೆ ಅದರ ಲಿಂಕ್ ಸಿಗುತ್ತೆ. ಕಾಯಿ ಹೋಳಿಗೆನೂ ತುಂಬಾ ಟೇಸ್ಟಿಯಾಗಿರುತ್ತೆ. ಎರಡು ಥರದ ಹೋಳಿಗೆ ಎರಡು ವಿಧದಲ್ಲಿ ಮಾಡೋದು ತಿಳಿಸಿದ್ದೀವಿ. ಹೇಗನ್ನಿಸ್ತು ಅಂತ ನೀವು ಮಾಡಿ ತಿಳಿಸೋದನ್ನು ಮರಿಬೇಡಿ. ನೋಡಿ, ಈಗ ರೆಡಿ ಆಯಿತು ರುಚಿಯಾದ ಬಿಸಿ ಬಿಸಿಯಾದ ತೊಗರಿಬೇಳೆ ಹೋಳಿಗೆ. ನೋಡಿದ್ರಿ ಅಲ್ವಾ ಎಷ್ಟು ಸುಲಭವಾಗಿ ತಯಾರಿಸ್ಬೋದು ಹೋಳಿಗೆ ಅಂತ. ನೀವು ಇದೇ ಅಳತೆಯಲ್ಲಿ ಈ ವಿಧಾನದಲ್ಲಿ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ ಹೋಳಿಗೆ. ಇಷ್ಟು ಈಸಿ ಅಂತ ಗೊತ್ತಾದ ಮೇಲೆ ನೀವು ಒಂದ್ಸಲ ಟ್ರೈ ಮಾಡ್ತೀರಿ ಅಲ್ವಾ? ಬಿಸಿ ಬಿಸಿಯಾದ ಹೋಳಿಗೆ ತುಪ್ಪದ ಜೊತೆ ಒಳ್ಳೆ ಕಾಂಬಿನೇಷನ್, ಅದಲ್ಲದೆ ಹಾಲು ಜೊತೆ ಕೂಡ ತಿನ್ನಬಹುದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ರುಚಿಕರವಾದ ಸಂಪ್ರದಾಯಬದ್ಧ ಹೋಳಿಗೆ ಸಾರು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಒಬ್ಬಟ್ಟು ಸಾರು ಅಂತ ಕೂಡ ಹೇಳಿ ಕರೀತಾರೆ. ತುಂಬಾ ರುಚಿಯಾಗಿರುತ್ತೆ. ನಾ ತಿಳಿಸ್ಕೊಡ್ತಿರೋ ವಿಧಾನದಲ್ಲಿ ನೀವು ಮಾಡಿದರೆ ಮನೆ ಪೂರ್ತಿ ಘಮ ಘಮ ಅಂತಿರುತ್ತೆ. ಬೇಳೆ ಹಾಕದೇ ಬರೀ ಬೇಳೆಯ ತಿಳಿ, ಬೇಳೆಯ ಕಟ್ಟು ಇರುತ್ತಲ್ವ, ಅದನ್ನು ಹಾಕಿಬಿಟ್ಟು ರುಚಿಯಾದ ಹೋಳಿಗೆ ಸಾರು ಅಥವಾ ಒಬ್ಬಟ್ಟು ಸಾರು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ನೋಡಿ, ನೆನ್ನೆ ಬೇಳೆ ಹೋಳಿಗೆ ಹೇಗೆ ಮಾಡೋದು ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ? ಇವತ್ತು ಆ ಬೇಳೆಯ ಕಟ್ಟಿರುತ್ತಲ್ವ, ಆ ಕಟ್ಟನ್ನು ಉಪಯೋಗಿಸ್ಕೊಂಡು ನಾವು ಹೋಳಿಗೆ ಸಾರು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ನೋಡಿ, ಮೊದಲನೇದಾಗಿ ಇಲ್ಲಿ ಬೇಳೆನ ಬಸಿದ್ಬಿಟ್ಟು ಕಟ್ಟನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಧನಿಯಾ ತೊಗೊಂಡಿದ್ದೀನಿ, ಹಾಗೆಯೇ ಜೀರಿಗೆ, ಹಾಗೆ ಸಾಸಿವೆ, ಹಾಗೆ ಗಸಗಸೆ ಹೂವು, ಈ ಅನಾನಸ್ ಹೂವು ಅಂತಾರಲ್ಲ ಅದು, ಚಕ್ಕೆ, ಚಕ್ಕರ್ ಮೊಗ್ಗು, ಹಾಗೆ ದಾಲ್ಚಿನ್ನಿ, ಏಲಕ್ಕಿ, ಸ್ವಲ್ಪ ಕಾಳುಮೆಣಸು, ಹೀಗೆ ಎಲ್ಲ ಪದಾರ್ಥ, ಈ ಮಸಾಲ ಪದಾರ್ಥಗಳನ್ನು ನೀವು ತಗೋಬೇಕಾಗತ್ತೆ. ನಾನು ನೋಡಿ ಈ ಇಷ್ಟನ್ನು ತೊಗೊಂಡ್ಬಿಟ್ಟು ಒಂದು ರುಚಿಯಾದಂತಹ ಒಬ್ಬಟ್ಟು ಸಾರು ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಬಹಳನೇ ಸರಳವಾಗಿದೆ, ಕೇವಲ 5 ನಿಮಿಷದಲ್ಲಿ ಫಟಾಫಟ್ ಅಂತ ಹೇಳಿ ನೀವು ಮಾಡಿಬಿಡ್ಬೋದು. ನೋಡಿ, ನಾನೀಗ ಧನಿಯಾನ ಇಲ್ಲಿ ಮಂದ ಉರಿಯಲ್ಲಿ, ಅಂದರೆ ನಿಧಾನ ಉರಿಯದಲ್ಲಿ, ಸಣ್ಣ ಉರಿಯಲ್ಲಿ ನೀವು ಇದನ್ನು ಹೀಗೆ ಡ್ರೈಯಲ್ಲೇ ಹುರ್ಕೋಬೇಕಾಗತ್ತೆ, ಎಣ್ಣೆಯನ್ನು ಹಾಕೋದು ಬೇಕಾಗಿಲ್ಲ. ಹೀಗೆ ಡ್ರೈ ಆಗಿಯೇ ನೀವು ಎಲ್ಲ ಪದಾರ್ಥ, ನಾವೇನು ಮಸಾಲೆ ಪದಾರ್ಥಗಳನ್ನು ತೊಗೊಂಡ್ವಿ ಅಲ್ವಾ, ಅವುಗಳನ್ನು ಒಂದೊಂದಾಗಿ ನೀವು ಈ ಥರ ಸಪ್ರೇಟಾಗಿ ನೀವು ಈ ರೀತಿ ಹುರ್ಕೋಬೇಕಾಗತ್ತೆ. ಮೊದಲನೇದಾಗಿ ನಾನು ಧನಿಯಾನ ಇದನ್ನು ಫ್ರೈ ಮಾಡಿಟ್ಕೊಂಡೆ, ನಂತರ ಜೀರಿಗೆ ಹಾಗೆ ಸಾಸಿವೆನ ಫ್ರೈ ಮಾಡಿಟ್ಕೊಂಡೆ. ನಂತರ ನಾವು ತೊಗೊಂಡಿರುವಂತಹ ಈ ಚಕ್ಕೆ, ಚಕ್ಕರ ಮೊಗ್ಗು, ಹಾಗೆ ಅನಾನಸ್ ಹೂವು, ಏಲಕ್ಕಿ, ಲವಂಗ, ಕಾಳುಮೆಣಸು, ಹಾಗೆಯೇ ಲಾಸ್ಟಲ್ಲಿ ನೋಡಿ ಇದು ಗಸಗಸೆ ಬೇಗ ಅದು ಚಟಪಟ ಅಂತ ಸಿಡಿದ್ಬಿಡುತ್ತೆ. ಸೊ ಹಾಗಾಗಿ ಲಾಸ್ಟಲ್ಲಿ ಹಾಕಿದ್ದೀನಿ. ಅದಿಷ್ಟನ್ನು ಡ್ರೈ ಆಗಿ ಫ್ರೈ ಮಾಡಿಕೊಂಡು ನಂತರ ನಾನಿಲ್ಲಿ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಚಿಕ್ಕದಾಗಿದ್ದರೆ 2 ಈರುಳ್ಳಿ ಹಾಕ್ಕೊಳ್ಳಿ. ಇದರಿಂದ ಸಾರು ಸ್ವಲ್ಪ ಮಂದ ರೀತಿಯಲ್ಲಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಈರುಳ್ಳಿನ ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ಡ್ರೈ ಆಗಿಯೇ ಫ್ರೈ ಮಾಡ್ಕೊಳ್ಳಿ. ನಂತರ ಅದಕ್ಕೆ ನಾನು ಒಂದು ಗಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನೂ ಕೂಡ ನಾನು ಇದರ ಜೊತೆಗೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನೀವು ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳಿ. ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಅದರ ಜೊತೆಗೆ ಸ್ವಲ್ಪ ನಾನಿಲ್ಲಿ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದಿಷ್ಟನ್ನು ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲೇ, ಹೈ ಫ್ಲೇಮಲ್ಲಿ ಬೇಡ, ಮೀಡಿಯಮ್ ಫ್ಲೇಮಲ್ಲೇ ಪೂರ್ತಿ ಈ ಮಸಾಲೆನ ನೀಟಾಗಿ ಹುರ್ಕೋಬೇಕಾಗತ್ತೆ. ನಂತರ ರುಚಿಗೆ ಅನುಗುಣವಾಗಿ ನಾನಿಲ್ಲಿ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡಿ, ಒಣ ಮೆಣಸಿನ್ಕಾಯಿ ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಹಾಕ್ಕೊಳ್ಬಹುದು. ಖಾರದ ಪುಡಿ ತುಂಬಾ ಖಾರ ಆಗಿದೆ, ಹಾಗಾಗಿ ನಾನಿಲ್ಲಿ ಜಸ್ಟ್ 2 ಸ್ಪೂನಿನಷ್ಟು ನಾನಿಲ್ಲಿ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಈ ರೀತಿ ಖಾರನ ಹಾಕ್ಕೊಂಡ್ಮೇಲೆ ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿ ನಿಧಾನ ಉರಿಯಲ್ಲಿ ಫ್ರೈ ಮಾಡಿಬಿಟ್ಟು ಅದನ್ನು ಕೂಲ್ ಮಾಡೋಕ್ಕೆ ಇಟ್ಬಿಡಿ. ಅದು ತಣ್ಣಗಾಗಬೇಕು. ನಂತರ ಅದು ತಣ್ಣಗಾಗೋಷ್ಟರಲ್ಲಿ ನಾವಿಲ್ಲಿ ಮಸಾಲೆ ಸಾಮಾನು ಏನು ಹುರ್ಕೊಂಡಿದ್ವಲ್ಲ ಅದನ್ನು ಫಸ್ಟ್ ನಾವು ಪೌಡ್ರನ್ನ ಮಾಡ್ಕೊಂಡು ಬಿಡೋಣ. ನೋಡಿ, ಈಗ ನಾನು ಮಸಾಲೆ ಪದಾರ್ಥ ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಈ ರೀತಿ ನಾವೇನು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಈ ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿವಲ್ವ ಅದನ್ನು ಹಾಕಿಬಿಟ್ಟು ಇನ್ನೂ ಕೂಡ ನೋಡಿ ಈ ರೀತಿ ಸಣ್ಣದಾಗಿ ಇದನ್ನು ಮಿಕ್ಸಿ ಮಾಡಿಕೊಂಡು ಬರಬೇಕು. ಇದಿಷ್ಟು ಮಿಕ್ಸಿ ಮಾಡ್ಕೊಂಡ ನಂತರ ನೀವೇನು ಮಾಡಿ, ಮತ್ತು ಒಗ್ಗರಣೆ ಕೊಡಲಿಕ್ಕೆ, ಸಾರಿಗೆ ಒಗ್ಗರಣೆ ಕೊಡಲಿಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಗೆ ಒಂದು ಚಿಕ್ಕದಾಗಿರುವಂತಹ ಈರುಳ್ಳಿ ಅಥವಾ ಅರ್ಧ ಈರುಳ್ಳಿ ತೊಗೊಂಡ್ರು ನಡೆಯುತ್ತೆ, ಒಂದು ಹಾಗೆ ಬೆಳ್ಳುಳ್ಳಿ, ಹಾಗೆಯೇ ನೋಡಿ ಇಂಗು, ಇದಿಷ್ಟು ಹಾಕಿಬಿಟ್ರೆ ಸಾರಂತೂ ಘಮ ಘಮ ಅಂತ ಇರುತ್ತೆ. ಹಾಗೆಯೇ ಒಲೆ ಮೇಲೆ ನೀವು ಪಾತ್ರೆನ ಬಿಸಿ ಮಾಡಲಿಕ್ಕಿಟ್ಟು ಅದರ ಒಳಗಡೆ ಒಂದು 2 ಸ್ಪೂನಿನಷ್ಟು ಮಾತ್ರ ಆಯಿಲನ್ನು ಹಾಕಿ ಸಾಸಿವೆ ಜೀರಿಗೆ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಚಟಪಟ ಅನ್ನುವರೆಗೂ ಅದು ಹಾಗೆ ಬಿಡಿ. ಚಟಪಟ ಅಂದ ಮೇಲೆ ನೀವು ಅದಕ್ಕೆ ಕರಿಬೇವಿನ ಸೊಪ್ಪಾಗಲಿ ಅಥವಾ ಬೆಳ್ಳುಳ್ಳಿ, ಈರುಳ್ಳಿ ಇವುಗಳನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಕೂಡ ಸಾಸಿವೆ ಜೀರಿಗೆ ಚಟಪಟ ಅಂದೇನೆ ನೀವು ಅದನ್ನು ಹಾಕಕ್ಕೆ ಹೋಗ್ಬಿಡಿ, ಅಷ್ಟು ಟೇಸ್ಟ್ ಬರೋದಿಲ್ಲ. ನೋಡಿ, ಈ ರೀತಿ ಸಾಸಿವೆ ಜೀರಿಗೆ ಚಟಪಟ ಅಂದ ಮೇಲೆ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಹಾಗೆ ಕರಿಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಪೂರ್ತಿ ಇದಿಷ್ಟು ಫ್ರೈ ಆದಮೇಲೆ ಇಂಗನ್ನು ಹಾಕಬೇಕಾಗತ್ತೆ. ನೋಡಿ, ಸ್ವಲ್ಪ ನಾನಿಲ್ಲಿ ಇಂಗನ್ನು ಹಾಕ್ತಾ ಇದ್ದೀನಿ. ನಂತರ ಹಾಗೆಯೇ ಒಂದು ಪ್ಲೇಟಲ್ಲಿ ನಾನು ಈಗ ಬೆಲ್ಲ ಮತ್ತು ಉಪ್ಪು ಹಾಗೆಯೇ ನೋಡಿ, ಹುಣಸೆ ಹುಳಿನ ಕೂಡ ನಾನು ತೊಗೊಂಡಿದ್ದೀನಿ. ಇದಿಷ್ಟನ್ನು ತೊಗೊಂಡ್ಬಿಟ್ಟು ಮತ್ತೆ ನೀವು ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಹುಣಸೆ ಹುಳಿಯ ರಸವನ್ನು ಮಾತ್ರ ಇಲ್ಲಿ ಹಾಕಿ, ಹುಣಸೆ ಹುಳಿಯ ರಸವನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಇವೆರಡೂ ಕೂಡ ಚೆನ್ನಾಗಿ ಕುದಿಬೇಕು. ಇದಿಷ್ಟು ಕೂಡ ಚೆನ್ನಾಗಿ ಕುದ್ದ ನಂತರ ನೋಡಿ, ಹೀಗೆ ಕುದ್ದ ನಂತರ ನೀವೇನು ಮುಂಚೆ ಮಸಾಲೆ ರುಬ್ಬಿ ಇಟ್ಕೊಂಡಿದ್ರಲ್ಲ ಅದನ್ನು ಇದರ ಜೊತೆಗೆ ಮಿಕ್ಸ್ ಮಾಡಿ. ಫಸ್ಟ್ ನಾವೆಲ್ಲ ಫ್ರೈ ಮಾಡಿಕೊಂಡು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಇದ್ರ ಜೊತೆನೆ ಮಿಕ್ಸ್ ಮಾಡಿಬಿಟ್ಟು ಹಾಕಿ ಮತ್ತೆ ಇದನ್ನು ಕುದಿಲಿಕ್ಕೆ ಬಿಡಿ. ಅದಿಷ್ಟು ಚೆನ್ನಾಗಿ ಕುದ್ದ ನಂತರ ಈ ಬೇಳೆ ಕಟ್ಟನ್ನು ತೆಗೆದು ಇಟ್ಟಿದ್ವಲ್ಲ, ಬೇಳೆ ಬೇಯಿಸ್ಬಿಟ್ಟು ಅದರ ಕಟ್ಟು ತೆಗೆದಿಟ್ಟಿದ್ವಲ್ಲ, ಅದನ್ನು ನಾನು ಇದ್ರ ಜೊತೆಗೆ ಹಾಕಿಬಿಟ್ಟು ಕುದೀಲಿಕ್ಕೆ ಇಡ್ತಾ ಇದ್ದೀನಿ. ನಂತರ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಎಡಿಟ್ ಮಾಡುವಾಗ ಉಪ್ಪು ಹಾಕೋದು ಇಲ್ಲಿ ಮಿಸ್ ಆಗಿದೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ರೆ ಆಯಿತು. ಆಹಾ, ರುಚಿ ರುಚಿಯಾದ ಹೋಳಿಗೆ ಸಾರು ರೆಡಿಯಾಗಿಬಿಡುತ್ತೆ. ಹೋಳಿಗೆಗಿಂತ ಹೋಳಿಗೆ ಸಾರನ್ನೇ ಕುಡಿದು ಖಾಲಿ ಮಾಡೋದಂತೂ ಗ್ಯಾರಂಟಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.